ಕಿಡ್ನಿ ಸ್ಟೋನ್ ತಡೆಗಟ್ಟಲು ನೆರವಾಗುವ ಪರಿಣಾಮಕಾರಿ ಮಾರ್ಗೋಪಾಯಗಳು. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ ಕನಕಪುರ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡುತ್ತಿರುವಿರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವುದರ ಮೂಲಕ ಲೈಕ್ ಮಾಡಿ ಪ್ರೋತ್ಸಾಹಿಸಿ. ಕಿಡ್ನಿ ಸ್ಟೋನ್ ಸಮಸ್ಯೆ: ಸರಿಯಾದ ಪ್ರಮಾಣದ ನೀರು ಸೇವನೆ ಕಿಡ್ನಿ ಸ್ಟೋನ್ ತಡೆಯಲು ಇರುವ ಉಪಾಯಗಳಲ್ಲಿ ಒಂದು. ಇದರ ಹೊರತಾಗಿ ಯಾವೆಲ್ಲ ರೀತಿಯಲ್ಲಿ ಕಿಡ್ನಿ ಸ್ಟೋನಿನ ಸಮಸ್ಯೆ ತಡೆಗಟ್ಟಬಹುದು ಎಂಬ ಮಾಹಿತಿ ತಿಳಿದುಕೊಳ್ಳೋಣ. ಕಡಿಮೆ ಸೋಡಿಯಂ ಸೇವನೆ. ಅಧಿಕ ಉಪ್ಪಿನ ಆಹಾರ ಸೇವನೆ ಕ್ಯಾಲ್ಸಿಯಂ ಕಿಡ್ನಿ ಕಲ್ಲಿನ ಅಪಾಯ ಹೆಚ್ಚಿಸಬಹುದು. ಹೀಗಾಗಿ ಉಪ್ಪಿನ ಸೇವನೆ ಮಿತಿಗೊಳಿಸಿ. ಸರಿಯಾದ ತೂಕ. ನಿಯಮಿತ ವ್ಯಾಯಾಮ ಮಾಡಿರಿ, ಸಮತೋಲಿತ ಆಹಾರ ಸೇವಿಸಿ. ಇದು ಬೊಜ್ಜಿಗೆ ಸಂಬಂಧಿಸಿದ ಕಿಡ್ನಿ ಸ್ಟೋನ್ ರಚನೆಯನ್ನು ತಪ್ಪಿಸಲು ಸಹಾಯಕ. ಕ್ಯಾಲ್ಸಿಯಂ ಸಮೃದ್ಧ ಆಹಾರ. ಕಡಿಮೆ ಕ್ಯಾಲ್ಸಿಯಂ ಮುಕ್ತ ಆಹಾರ ಸೇವನೆ ಕಿಡ್ನಿ ಸ್ಟೋನ್ ಅಪಾಯ ಹೆಚ್ಚಿಸುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಕ್ಯಾಲ್ಸಿಯಂ ಭರಿತ ಆಹಾರ ಸೇವಿಸಿ, ಆದರೆ ಹೆಚ್ಚು ಸೇವಿಸಬೇಡಿ. ಪ್ರಾಣಿ ಪ್ರೋಟೀನ್ ಕಡಿಮೆ ಸೇವನೆ. ಮಾಂಸಗಳಿಂದ ಸಿಗುವ ಪ್ರೋಟೀನ್ ಆಮ್ಲೀಯವಾಗಿರಬಹುದು. ಇದು ಮೂತ್ರದ ಆಮ್ಲೀಯತೆಯನ್ನು ಹೆಚ್ಚಿಸಬಹುದು. ಸಸ್ಯಾಧಾರಿತ ಆಹಾರ. ಹೆಚ್ಚು ಹಣ್ಣುಗಳು, ತರಕಾರಿಗಳು, ಧಾನ್ಯಗಳನ್ನು ಸೇವಿಸಿ. ಇದು ಕಲ್ಲು ರಚನೆಯನ್ನು ತಡೆಯಲು ಸಹಾಯ ಮಾಡುವ ಪೋಷಕಾಂಶಗಳನ್ನು ತುಂಬಿರುತ್ತದೆ. ಆಕ್ಸಲೇಟ್ ಭರಿತ ಆಹಾರಗಳನ್ನು ತಪ್ಪಿಸಿ. ಪಾಲಕ್, ಬೀಟ್ರೂಟ್, ನಟ್ಸ್, ಚಾಕ್ಲೇಟ್, ಕೆಲವು ದ್ವಿದಳ ಧಾನ್ಯಗಳು ಹೆಚ್ಚಿನ ಮಟ್ಟದ ಆಕ್ಸಲೇಟ್ಗಳನ್ನು ಹೊಂದಿರುತ್ತದೆ. ಹೀಗಾಗಿ ಇಂತಹ ಆಹಾರ ಸೇವನೆ ಮಿತಿಗೊಳಿಸಿ. ಅಧಿಕ ಸಕ್ಕರೆ ಸೇವನೆ ಬೇಡ. ಅಧಿಕ ಸಕ್ಕರೆ ಸೇವನೆಯು ಕಿಡ್ನಿಗೆ ಶತ್ರು. ಇದು ಕ್ಯಾಲ್ಸಿಯಂ ವಿಸರ್ಜನೆಯನ್ನು ಹೆಚ್ಚಿಸಿ ಕಲ್ಲಿನ ರಚನೆಗೆ ಕಾರಣವಾಗಬಹುದು. ಕೆಫೆನ್, ಆಲ್ಕೋಹಾಲ್ಗೆ ಮಿತಿ. ಕೆಫೆನ್, ಆಲ್ಕೋಹಾಲ್ ದೇಹವನ್ನು ನಿರ್ಜಲೀಕರಣಗೊಳಿಸಬಹುದು. ಇದು ಕೂಡ ಸಂಭಾವ್ಯ ಕಲ್ಲಿನ ರಚನೆಗೆ ಕಾರಣವಾಗಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.